ಹರಿದಂಥ ಫ್ಯಾಷನ್ ಜೀನ್ಸ್ ಪ್ಯಾಂಟ್ ಧರಿಸಿದ್ದಕ್ಕೆ ಹುಡುಗರು ಪುಂಡಾಟಿಕೆಯನ್ನು ಮಾಡಿದ್ದಾರೆ. ಮಾರುಕಟ್ಟೆಯಲ್ಲಿ ಸೂಜಿಯಿಂದ ಪ್ಯಾಂಟನ್ನು ಹೊಲಿದಿದ್ದಾರೆ ಪುಂಡರು. ಇತ್ತೀಚೆಗೆ ಅದೊಂದು ಟ್ರೆಂಡ್, ಅದು ಜೀನ್ಸ್ ಪ್ಯಾಂಟ್ ಹರಿದಿದ್ದು ಹಾಕ್ಕೊಂಡಿದ್ರೇನೆ ಅದೊಂದು ಫ್ಯಾಷನ್ ಅಂತ ಹೇಳಿ. ಹರಿದ ಜೀನ್ಸ್ಗಳಿಗಿರುವಂಥ ಡಿಮ್ಯಾಂಡ್ ಚೆನ್ನಾಗಿರೋ ಜೀನ್ಸ್ಗಳಿಗೆ ಇವತ್ತಿಲ್ಲ. ಹರಿದ ಜೀನ್ಸ್ಗಳಿಗೆ ದುಬಾರಿ ಬೆಲೆಯಲ್ಲಿ ಕೊಂಡುಕೊಳ್ಳುವಂಥ, ಅದನ್ನು ಧರಿಸುವಂಥ ಒಂದು ವರ್ಗ ಇದೆ. ಆದರೆ ಇಲ್ಲಿ ಏನಾಗಿದೆ, ಹರಿದ ಪ್ಯಾಂಟ್ ಹಾಕೊಂಡಿದ್ದಾನೆ ಅಂತ ಹೇಳಿ ರಸ್ತೆಯಲ್ಲಿ ಆ ಪ್ಯಾಂಟನ್ನು ಹೊಲಿದಿದ್ದಾರೆ ಪುಂಡ್ರು. ಇದರಿಂದ ಆ ಯುವಕ ಮುಜುಗರಕ್ಕೊಳಗಾಗಿದ್ದಾನೆ. ನೋಡಿ, ನೊಂದಿದ್ದಾನೆ, ಮುಜುಗರಕ್ಕೊಳಗಾಗಿದ್ದಾನೆ.
ಅಲ್ಲ, ಪ್ಯಾಂಟ್ ಬೇಡಕ್ಕಾಗ್ತಲ್ಲ ಪೀರಾಂದ ಚೀರಲಿ.
ನೊಂದ ಯುವಕ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯಲ್ಲಿ ನಡೆದಿರುವಂಥ ಘಟನೆ ಇದು. ವಿಭಿನ್ನ ಶೈಲಿಯ ಪ್ಯಾಂಟ್ ಧರಿಸಿ ಮಾರುಕಟ್ಟೆಗೆ ಬಂದಿದ್ದ ಆತನ ಹೆಸರು ಶಾಹಿಲ್ ಅಂತ. 21 ವರ್ಷ ಅವನಿಗೆ. 21 ವರ್ಷ ಶಾಹಿಲ್ ಈ ರೀತಿ ಹರಿದ ಪ್ಯಾಂಟನ್ನು ಧರಿಸಿದ್ದ. ಅದು ಹರಿದ ಪ್ಯಾಂಟು ಅನ್ನೋದಕ್ಕಿಂತ ಅದರ ಡಿಸೈನೇ ಹಾಗೆ, ಅದರ ಮೇಕಿಂಗೇ ಹಾಗೆ, ಅದನ್ನು ಪ್ರಿಪೇರ್ ಮಾಡಿದ್ದೇ ಹಾಗೆ. ಈ ವೇಳೆ ಆತನ ಎರಡು ಕೈಗಳನ್ನು ಹಿಂದಕ್ಕೆ ಕಟ್ಟಿ ಲಾಕ್ ಮಾಡಿ ಮೂವರು ಪುಂಡಾಟ ಮಾಡಿದ್ರು. ವಿಷ ಸೇವಿಸಿ ಪಣಕಜೆ ನಿವಾಸಿ ಶಾಹಿಲ್ ಈಗ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ದಾನೆ. ಜೀವನ್ ಮರಣ ಹೋರಾಟ ಮಾಡ್ತಾ ಇದ್ದಾನೆ. ಲಾಯಿಲಾ ಗ್ರಾಮದ ಪುತ್ರಬೈಲು ನಿವಾಸಿ ಶಬೀರ್ ಅನೀಶ್ ಪಣಕಜೆ ಅವರು ಆದರ್ಶನಗರ ನಿವಾಸಿ ಬಾಬ್ಜಾನ್ ಸಾಹೇಬ್ನಿಂದ ಈ ಕೃತ್ಯ ಆಗಿದೆ. ಅದು ಕೂಡ ಒಲಿಯುವಂಥ ಪದ್ಧತಿಯನ್ನು ನೋಡ್ತಾ ಇದ್ದೀರಿ. ಸೂಜಿ ದಾರ ಅಲ್ಲ, ಅದು ಡಬ್ಬಣ.
ಒಂದಾಯ್ತಾ?
ಡಬ್ಬಣದಿಂದ ದಪ್ಪದ ದಾರವನ್ನು ಹಾಕಿ ಹೊಲಿದು ಆತನಿಗೆ ಮುಜುಗರವನ್ನು ಸೃಷ್ಟಿ ಮಾಡಿದ್ರು.
ಎಂದ್ರೆ ಗೋಣಿ ತೊಂದರೆ ಅಲ್ಲ, ಪ್ಯಾಂಟ್ ಬೇಡಕ್ಕಾಕ್ಯಲ್ಲ ಪೀರಾಂದ ಚೀರಲಿ.